ಓಂ ಶ್ರೀ ಗುರುದೇವಾಯ ನಮಃ. Sj gurukula ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ವಿಷ್ಣುವಿನ ಪರಮ ಅವತಾರಿ ಶ್ರೀರಾಮಚಂದ್ರನ ಹೆಂಡತಿ ತಗೊಂಡು ಹೋಗ್ಬೇಕಾದ್ರೆ ಸಣ್ಣದ ಯಾರ್ರೀ? ನಿಮಗೂ ನೆನಪಿರ್ಬೇಕಂತ ರಾವಣ ಹುಟ್ಟಿದ ನೋಡಿ. ಎರಡನೇ ಮಗ ಯಾರ್ರೀ? ರಾವಣ. ರಜೋಗುಣದಿಂದ ಉತ್ಪತ್ತಿಯಾಗಿರ್ತಕ್ಕಂಥವ ರಾವಣ. ಒಂದನೇದು ಸತ್ವ ಗುಣದಿಂದ ಭಕ್ತಿಯಿಂದ ಕೇಳಿದ ಹುಟ್ಟಿದವ ವಿಭೀಷಣ. ಮತ್ತು ಕೇಳಿದ್ರಿ ಪುರಾಣ, ಒಂದ್ ಕಡೆ ಈ ಮಗು, ಒಂದ್ ಕಡೆ ಈ ಮಗು, ಎರಡು ಮಗು ರೀ. ಕೇಳ್ಕೋತ ಕೇಳ್ಕೋಂತ ಹೋದ್ದು. ಮತ್ತೆ ಏನಾಯ್ತು ಅಂದ್ರೆ ಮತ್ತೆ ಗರ್ಭವತಿ ಆದ, ಮೂರನೇ ಗರ್ಭವತಿ ಆದು. ಏನ್ ಮತ್ತೆ ಇದ್ ಕಡೆ ಈಚೆ ಕಡೆ ಇದೊಂದು ಜಗ್ಗುದು, ಈಚೆ ಕಡೆ ಇದೊಂದು ಜಗ್ಗುದು, ಎರಡಕ್ಕೂ ಸಮಾನ ಸಾಕಾಗಿ ಸಾಕಾಗಿ ಅಲ್ಲೇ ಕಂಬಕ್ಕೊಂದ್ ನಿದ್ದೆ ಮಾಡಕತ್ತಿದ್ರು. ಕಂಬಕ್ಕೊಂದ್ ನಿದ್ದೆ ಮಾಡಕತ್ತಿದ್ದು. ಜೈ ಮಂಗಲ ಗುಣತೆ ಕಣ್ ಬೀಳಕ ಸಾಕು ಹಿಂಗ ಕೇಳಿದ್ರಿ. ಗರ್ಭವತಿ ಆಗಿತ್ತು, ಮೂರನೇ ಹೊಟ್ಟಿಲೆ ಆಗಿತ್ತು. ಮತ್ತೆ ಮಾತು ಒಂಬತ್ತು ತಿಂಗಳ ಒಂಬತ್ತು ದಿವಸಕ್ಕೆ ಮೂರನೇ ಮಗುವಿಗೆ ಜನ್ಮ ಕೊಟ್ಟು ಮೂರನೇ ಮಗ ಹುಟ್ಟಿದ್ರಿ. ತಮೋ ಗುಣ ಇತ್ತ ನಿದ್ದೆ ಮಾಡ್ಕೋತ ಕೇಳಿದ್ರು ಕಣ್ಣು ಮುಚ್ಚಿ. ಮೂರನೇ ಮಗ ಯಾರ್ರೀ? ಕುಂಭಕರ್ಣ. ಆರ್ ತಿಂಗಳು ಊಟ, ಆರ್ ತಿಂಗಳು ನಿದ್ರೆ ಅಂತ ಮತ್ತೊಂದು ಏನ್ ನಿಂತಿದ್ರ ಅವ. ಅದಕ್ಕ ತಾಯಿಯ ಗುಣಗಳು ಮಗುವಿನ ಮ್ಯಾಲೆ ಪ್ರಭಾವ ಬೀರ್ತಾ ಇವೆ, ಪರಿಣಾಮ ಬೀರ್ತಾ ಇದೆ. ಅದಕ್ಕೆ ಗರ್ಭವತಿಯಾಗಿರುವಾಗ ಮಠ ಮಠಗಳಿಗೆ ಹೋಗುದು, ದೇವಸ್ಥಾನಕ್ಕೆ ಹೋಗುದು, ಧರ್ಮ ಕಾರ್ಯಗಳನ್ನು ಮಾಡಬೇಕು. ತಾಯಿಯ ಗುಣ ಮಗುವಿನ ಮೇಲೆ ಪ್ರಭಾವ ಬೀರ್ತದ ಅನ್ನೋದಕ್ಕೆ ಒಂದು ಏನ್ ಉದಾಹರಣೆ ಅಂದ್ರೆ, ಮೊನ್ನೆ ಒಬ್ಬ ಹೆಣ್ಮಗಳು ಬಾಗಲಕೋಟೆ ಒಳಗ ಡಿಲಿವರಿ ಆಗಿ ಗಂಡು ಮಗುವಿಗೆ ಗಂಡು ಮಗುವಿಗೆ ಡಿಲಿವರಿ ಆಗೈತಿ, ಸಿಸೇರಿಯನ್ ಆಗ್ಯದ. ಒಂದ್ ಐದಾರು ತಾಸಿನ ಮ್ಯಾಲೆ ಎಚ್ಚರ ಆಗ್ಯದ. ಎಚ್ಚರ ಆಗೋಣ ಅಚ್ಚಿ ಕಿಚ್ಚಿ ಅಚ್ಚಿ ಕಿಚ್ಚಿ ಹುಡುಕ್ಯಾಡಕತ್ತಾಳ. ಹುಡುಕ್ಯಾಡಕತ್ತಿದ ತಕ್ಷಣ ಅವ್ರು ನರ್ಸ್ಗಳು ಹೇಳಿದ್ರು, ಏನ್ ಹುಡುಕ್ಯಾಡಬೇಡವ, ಗಂಡು ಮಗ ಆಗ್ಯದ, ಐಸಿಯುನಾಗ ಅಲ್ಲಿ ಇಟ್ಟಿವು, ಏನು ಚಿಂತೆ ಬೇಡ, ಮಗು ಆರೋಗ್ಯದ, ನಾಳೆ ನಿನ್ ಹತ್ತಿರ ಕೊಡ್ತೀವು, ಹುಡುಕ್ಯಾಡಬೇಡ. ಆಕೆ ಅಂತಂದ, ಏ ಹುಡುಕಿ ಮಗು ಹುಡುಕ್ಯಾಡಕತ್ತಿಲ್ಲ ನಾನು, ಮಗು ಮಗು ಹುಡುಕ್ಯಾಡಕತ್ತಿಲ್ಲ ನಾನು, ಮತ್ ಏನ್ ಹುಡುಕ್ಯಾಡಕತ್ತಿ? ನನಗ ಅಣ್ಣನ ಜೋಡಿ ಮೂರು ತಿಂಗಳ ಜಗಳ ಆಡಿ ಇಪ್ಪತ್ತು ಸಾವಿರ ಮೊಬೈಲ್ ತಗೊಂಡಿನಿ, ಎಲ್ಲೇ ಹುಡುಕ್ಯಾಡಕತ್ತೀನಿ.
ಏನ್ ಮಾಡಿದ್ರಿ? ಅದ ಆ ಮೊಬೈಲ್ ಪರಿಣಾಮ ಮಕ್ಕಳ ಮ್ಯಾಲ ಬೀರ್ತಾವ. ಅವ್ ನೋಡ್ರಿ, ನಮ್ಮ ನಾಲ್ಕೈದು ತಿಂಗಳಾಗ್ಬಿಡ್ರಿ ಎಲ್ಲಾ ಸರಸ್ತಾವ್ರಿ, ಎಲ್ಲಾ ಸರಸ್ತಾವ, ಫೋನ್ ಹಚ್ತಾವ, ಮಾತಾಡ್ತಾವ. ನಿಮಗೆ ಅವ ಶಾಣೆ ಇರ್ತಾವ ಒಂದ್ ಏಳೆಂಟು ತಿಂಗಳ ಮಕ್ಳು, ಹೌದಿಲ್ರಿ? ಈ ತಾಯಿಯ ಪರಿಣಾಮ ಏನಾಗ್ತದ ಅಂದ್ರೆ ಮಗುವಿನ ಮೇಲೆ ಬೀಳ್ತದೆ. ಅದಕ್ಕಾಗಿ ಹನುಮಾಂಬಿಕಾ ತಾಯಿ ಏನು ಮಾಡಿದ್ಲು ಅಂದ್ರೆ, ಕೇವಲ ಧರ್ಮ ಕಾರ್ಯ ಇನ್ನೊಬ್ಬರಿಗೆ ನೀಡುವುದ್ರಾಗ ಎಷ್ಟು ಆನಂದ ಐತ್ ನೋಡಿ ನೀವು ವಿಚಾರ ಮಾಡ್ರಿ. ನಿಮ್ಮ ಮನೆಗೆ ಒಂದ್ ಹತ್ತು ಮಂದಿ ಊಟಕ್ಕೆ ಕೇಳ್ರಿ, ನಾಳೆ ನಾವು ಕರ್ಕೊಂಡು ಬರ್ತೀವ್ರಿ, ಯಾವ ಒಬ್ಬ ಏನಂತ ಒಂದ್ ಹತ್ತು ಮಂದಿಗೆ ನೀವು ಊಟಕ್ಕೆ ಕೇಳ್ರಿ. ನೀವು ಒಂದು ಮುಂಜಾನೆ ಎದ್ದು ಅಡಿಗೆ ಮಾಡಿ ನೀಡಿ ಎಲ್ಲರಿಗೆ ಬಡಿಸ್ತೀರಿ. ನಾಲ್ಕು ಗಂಟೆ ತನಕ ಅವ್ರು ನೀಡಿ ಬಡದು ಬಡಿಸಿ ಎಲ್ಲ ನೀವು ಬಾಂಡೆ ತೊಳೆದ್ರು ಊಟ ಆಗೈತನ ಅಂದ್ರೆ ಇಲ್ಲ ಅಂತೀರಿ. ಯಾಕಂತ ಕೇಳಿದ್ರ ಹಸಿವು ಆಗಂಗಿಲ್ರಿ. ಇನ್ನೊಬ್ಬರಿಗೆ ನೀಡುವುದರೊಳಗಿರುವಷ್ಟು ಆನಂದ ಜಗತ್ತಿನೊಳಗೆ ಎದರಾಗೂ ಇಲ್ಲ. ನಾವು ಉಂಡವ್ರಿಗೆ ಹಸಿವಾಗ್ತದ, ಅವ್ರಿಗೆ ಹಸಿವಾಗಂಗಿಲ್ಲ. ನೀಡುವುದರಲ್ಲಿ ತೃಪ್ತಿ ಇದೆ. ಇನ್ನೊಬ್ಬರಿಗೆ ಧರ್ಮದೊಳಗೆ ಎಷ್ಟು ತೃಪ್ತಿ ಅದ. ನೀವು ಯಾರಿಗಾರ ಏನಾರ ಒಂದಿಟ್ಟು ಮನಿಗೆ ಬಂದಾಗ ಒಂದ್ ಎರಡು ರೊಟ್ಟಿ ಕೊಡ್ರಿ, ಎಷ್ಟು ಆನಂದ ಆಗ್ತದ ನಿಮಗೆ ಅಪ್ಪ. ಈಗ ನೋಡ್ರಿ, ನಿಮಗ ಒಬ್ಬ ಮನಿಗ್ ಭಿಕ್ಷುಕ್ ಬರ್ಬೇಕು. ಒಬ್ಬ ಮನಿಗ್ ಭಿಕ್ಷುಕ್ ಬಂದು ಒಂದ್ ರೊಟ್ಟಿ ಕೊಡ್ರಿ ಅಣ್ಣ, ಅವ ಅಂತಾನೆಪ್ಪ ನಿನ್ನ ಮಗಗ್ ಪುಣ್ಯ ಬರ್ಲಿ, ನಿನ್ನ ಹೆಂಡತಿ ಪುಣ್ಯ ಬರ್ಲಿ, ನಿಮ್ಮ ಬಂಧು ಬಾಂಧವ್ರಿಗೆ ಪುಣ್ಯ ಬರ್ಲಿಪ್ಪ, ನಿಮ್ಮ ಕುಲ ಉದ್ಧಾರ ಆಗ್ಲಿ ಅಂತಾನ. ಹೌದಿಲ್ರಿ? ಯಾವ್ದಾರ ಒಂದ್ ಮಗು ಹರಿದಿತ್ತು ತಿರ್ಕೊಂಡ್ ತಿನ್ನು ಹೆಣ್ಮಗಳು ಬಂದಿದ್ದು ಕೊಡ್ರಿ, ಆಕಿಗೆ ಒಂದು ಸೀರೆ ಕೊಟ್ರಿ ಅಂದ್ರೆ ಕಣ್ಣಿಗೆ ಹಚ್ಕೊಂಡೆಪ್ಪ, ಗಂಗವ್ವ ಗೌರವ ಯವ್ವ, ನಿನ್ನ ಮಕ್ಕಳಾಗ್ಲಿ ಸಂತಾನ ಯವ್ವ, ನಿನ್ನ ಪುಣ್ಯ ಬರ್ಲಿ ಅಂತಾರ. ಅಂತಾರಲ್ರಿ? ಒಂದ್ ಆ ಮಗುವಿಗೆ ಚರಿ ಬಿರ್ಲಿಲ್ಲ ಅಂದ್ರೆ ಒಂದ್ ಅಂಗಿ ಚಡ್ಡಿ ಕೊಡ್ರಿ, ಒಂದ್ ಇಪ್ಪತ್ತು ರೂಪಾಯಿ ಎಷ್ಟು ನೆನೆಸ್ತಾವ. ಅದನ್ನ ನೀವು ಒಂದ್ ಅಂಗಿ ಚಡ್ಡಿ ನಿಮ್ಮ ಮನ್ಯಾಗ ನಿಮ್ಮ ಮಗಗ ನಿಮ್ಮ ಹೆಂಡತಿ ಒಂದ್ ಹತ್ತು ಸಾವಿರ ರೂಪಾಯಿ ಸೀರೆ ತಂದು ಕೊಟ್ಟ ಕೇಳ್ರಿ ನೀವು. ಮೊನ್ನೆ ಹರಕ್ ಸೀರೆ ಕೊಟ್ಟ ಹೆಣ್ಮಗಳು ಪುಣ್ಯ ಬರ್ಲಿ, ಗಂಗವ್ವ ಗೌರವ ವಂಶ ಉದ್ಧಾರ ಆಗ್ಲಿ ಅಂತ ಆಶೀರ್ವಾದ ಮಾಡಿದಾಳ. ಹತ್ತು ಸಾವಿರ ಸೀರೆ ತಗೊಂಡ್ ಬಂದ್ ಕೊಟ್ಟಿನಿ ನಿನಗ ಅಂತಂಡ್ರೆ ಆಕಿ ಹೆಂಡತಿ, ಹತ್ತು ಸಾವಿರ ರೂಪಾಯಿ ಸೀರೆ ತಂದು ಕೊಟ್ಟಿನಿ ಒಂದಿಟ್ಟು ಏನಾರ ಅಣ್ಣ ಅಂತಾರೆ. ನಿನ್ನ ಬಾಯಾಗ ಮಣ್ಣು ಹೋಗಲಿ, ಎಡಕ ಕುಂತ ಲಗ್ನ ಮಾಡ್ಕೊಂಡು ಬಂದಿ ಪುಗ್ಸಟ್ಟಿ ಕೊಡ್ತೇನ ಅಂತಾರೆ. ಹತ್ತು ಸಾವಿರ ರೂಪಾಯಿ ಸೀರೆ ಒಳಗ ಮಣ್ಣ ಬೀಳ್ತದೆ ಬರ್ತಾರೆ ಬಾಯಿಗೆ ಬಂದ ಪ್ರಯೋಜನ ಆಗ್ತದ ಅಂದ್ರ ಹತ್ತು ರೂಪಾಯಿದಾಗ ಎಷ್ಟು ಪುಣ್ಯ ಬರ್ತದ ನೋಡ್ರಿ. ಅದಕ್ಕೆ ಇನ್ನೊಬ್ಬರಿಗೆ ನೀಡುವುದರಲ್ಲಿ ಎಷ್ಟು ಸಂತೋಷದ. ಇವತ್ತು ನಾವು ಚಲೋ ಬಟ್ಟಿ ಹಾಕ್ಬೇಕು, ಬಂಗಾರ ಹಾಕ್ಬೇಕಂದ್ರು ನಮ್ಮ ಹೊಲ ಮನಿ, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಕುಡಿಲಾರದ ಗಂಡ, ಮಕ್ಕಳು ಬಂಧು ಬಳಗ ನಮ್ಗೆ ಎಲ್ಲಾ ಸಿಗಬೇಕಾಗಿದ್ರೆ ನೀವು ಮಾಡಿದಂತಹ ಪುಣ್ಯನ ಕಾರಣದ.
ಪ್ರತಿಯೊಂದಾಗೂ ನೀವು ಇವತ್ತು ಒಂದು ರೊಟ್ಟಿ ತಿನ್ಬೇಕಾಗಿದ್ರು ಹಿಂದಿನ ಜನ್ಮದ ಪುಣ್ಯ ಐತಿ, ನೀವು ವಿಚಾರ ಮಾಡ್ಕೊಂಡ್ಬಿಡ್ರಿ. ಇಲ್ಲಾಂದ್ರೆ ಉಣ್ಣು ಅದು ಕೆಳಗ್ ಬೀಳ್ತದ ನೋಡ, ಅನ್ನದಗಳ ಕೆಳಗ್ ಬಿತ್ತಂದ್ರ ಯಾವ್ದು ಋಣ ಇರ್ಲಿಲ್ಲ ಅಂದ್ರೆ ಬಾಯಾಗ ಹೋಗಂಗಿಲ್ಲ ಅಂತಾರ. ಅದಕ್ಕೆ ಏನ್ ಮಾಡೋದಂದ್ರ ಪುಣ್ಯ ಕರ್ಮಗಳನ್ನ ಮಾಡ್ರಿ, ನೀವು ಮಾಡೋದಾಗ್ಲಿಲ್ಲ ಅಂದ್ರ ಮಾಡಿದವರನ್ನ ನೋಡ್ರಿ ಅನ್ನುವಂತ ಮಾತುಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಯಾವ ಆ, ತಾಯಿ ಬಿ ಹನುಮಾಂಬಿಕಾ ತಾಯಿ ಆ ಒಂಬತ್ತು ತಿಂಗಳ ಒಂದು ಅವಳಿಗೆ ದಿನಗಳು ತುಂಬಿಕೊಂಡು ಬರ್ತಾ ಇದ್ದಾವ ಅಂತ ಶ್ರೇಷ್ಠವಾಗಿರುವಂತಹ ಒಂದನೇ ಮಗು ಆದ್ರೆ ಕುಬುಸದ ಕಾರ್ಯಕ್ರಮ ಮಾಡ್ತಿರ್ತಾರೆ. ಎರಡು ಗಂಡು ಮಕ್ಕಳ ಇದ್ದು ಇದು ಮೂರನೇದ್ದು ಆ ಹೆಣ್ಮಗಳು ಆ ಒಂದು ಮಗುವಿನ ನಿರೀಕ್ಷೆ ಇದ್ದಾರ. ಅದಕ್ಕೊಂದು ಸುಂದರವಾಗಿರುವಂತಹ ಒಂದು ಪದ ಕೇಳೋಣ ನಾವು.
ಕೆಂಪು ಕೆಂಪು ರೆಡ್ ಐತೆ ಬಂದ್ ಮಾಡೋದು. ಸೆಂಟ್ರದಾಗ ರೆಡ್ ಐತೆ, ಕೆಂಪು ಕಲರ್.
ಹುಣಸಕಾಯಿ ಬಂಗಾರ ಮಾಡಿ ಸಲಿದಾರ. ಅಂಗೈಯಲ್ಲಿ ಉಪ್ಪು ಹುಳಿ ಹುಣಸಿನಕಾಯಿ ಬಂಗಾರ ಮಾಡಿ ಸಲಿದಾರ.
ಎರಡೆಂಬ ತಿಂಗಳಿಗೆ ಎರಡೇಣ ಬಯಸ್ಯಾಳ, ಎರಡೆಂಬ ತಿಂಗಳಿಗೆ ಎರಡೇಣ ಬಯಸ್ಯಾಳ, ಎರಡಲ್ಲಿ ಒಂದು ಕೆರೆಮಾವು ಸಕ್ಕರೆ ಬಯಲು ಬಾಯಿ ಮೈಲಾರ. ಎರಡಲ್ಲಿ ಒಂದು ಕೆರೆಮಾವು ಸಕ್ಕರೆ ಬಯಲು ಬಾಯಿ.
ಒಂದು ತಿಂಗಳ ಬಸುರಿ ಒಂದೇನ ಬಯಸಾರ. ಒಂದು ತಿಂಗಳ ಬಸುರಿ ಒಂದೇನ ಬಯಸಾರ. ಅಂಗೈಯಲ್ಲಿ ಉಪ್ಪು ಹುಳಿ ಹುಣಸಿನಕಾಯಿ ಬಂಗಾರ ಮಾಡಿ ಸಲಿದಾರ. ಅಂಗೈಯಲ್ಲಿ ಉಪ್ಪು ಹುಳಿ ಹುಣಸಿನಕಾಯಿ ಬಂಗಾರ ಮಾಡಿ ಸಲಿದಾರ.
ಮೂರೆಂಬ ಮೂರೇಣ ಬಯಸ್ಯಾಳ ಮೂರೇ ತಿಂಗಳಿಗೆ ಮೂರೇಣ ಬಯಸ್ಯಾಳ ಮುಳ್ಳ ಬದನೆಕಾಯಿ ಮೂಲಂಗಿ
ಒಂದು ತಿಂಗಳ ಬಸುರಿ ಒಂದೇನ ಬಯಸಾಳ. ಒಂದು ತಿಂಗಳ ಬಸುರಿ ಒಂದೇನ ಬಯಸಾಳ. ಅಂಗೈಯಲ್ಲೇ ಉಪ್ಪು ಹುಳಿ ಮೆಣಸಿನಕಾಯಿ ಬಂಗಾರ ಮಾಡಿ ಸವಿದಾಳ. ಅಂಗೈಯಲ್ಲೇ ಉಪ್ಪು ಹುಳಿ ಮೆಣಸಿನಕಾಯಿ ಬಂಗಾರ ಮಾಡಿ ಸವಿದಾಳ.
ಮೂರೆಂಬ ತಿಂಗಳಿಗೆ ಮೂರೇಣ ಬಯಸ್ಯಾಳ ಮೂರೆಂಬ ತಿಂಗಳಿಗೆ ಮೂರೇಣ ಬಯಸ್ಯಾಳ ಮುಳ್ಳ ಬದನೆಕಾಯಿ ಮೂಲಂಗಿ.